ಮತ್ತೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ಗೌರವಾನ್ವಿತ ರಾಜ್ಯಾಧ್ಯಕ್ಷರವರಿಗೆ, ಮತ್ತೆ ರಾಜ್ಯ ಪದಾಧಿಕಾರಿಗಳವರಿಗೆ, ಜಿಲ್ಲಾ ಪದಾಧಿಕಾರಿಗಳವರಿಗೆ, ತಾಲೂಕಾ ಪದಾಧಿಕಾರಿಗಳಿಗೆ, ನಿಮ್ಮೆಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನ ತಿಳಿಸಿ ನಾನೊಂದೆರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಆಗ್ಲೇನೆ ಬೈರೇಗೌಡರು, ಇದು ಕೃಷ್ಣ ಬೈರೇಗೌಡರು ಒಂದ್ ಮಾತು ಹೇಳಿದ್ರು ನಮಗೆ. ಅಲ್ಲಿ ಒಂದು ನಾವು ಸ್ಟೇಟ್ಮೆಂಟ್ ನೋಡಿದ್ವಿ ನಾವು, ನೂರ ತೊಂಬತ್ತೆರಡು ಕೋಟಿಗಳನ್ನ ನಮ್ಮ ರೈತರ ಖಾತೆಗೆ ಹಾಕಿದ್ದಾರೆ ಅವರು. ಅಂದ್ರೆ ಬೆಳೆ ಪರಿಹಾರ ರೂಪದಲ್ಲಿ ರೈತರ ಖಾತೆಗೆ ಹಾಕಿದೀವಿ ನಾವು. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ನಾವು ರೈತರಿಗೆ ಪರಿಹಾರವನ್ನ ಕೊಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಮಾತಾಡಿದ್ರು. ಆದ್ರೆ ನಮಗೆ ನೂರ ತೊಂಬತ್ತೆರಡು ರೂಪಾಯಿನೂ ಕೂಡ ನಮ್ಮ ಅಕೌಂಟಿಗೆ ಬಂದಿಲ್ಲ. ಯಾವ ಪರಿಹಾರನೂ ಕೂಡ ಯಾವ ಪರಿಹಾರನೂ ಕೂಡ ಇವತ್ತು ರೈತರಿಗೆ ತಲುಪಿಲ್ಲ. ಇದು ಕೂಡ ಗಮನದಲ್ಲಿ ಇರ್ಲಿ. ಈಗ ಸಚಿವರುಗಳು ಇಲ್ಲಿ ಏನ ನಮ್ ಸ್ಥಳಕ್ಕೆ ಬರ್ತಾರಲ್ಲ, ಅವಾಗ ನಾವೆಲ್ಲರೂ ಕೂಡ ತರಾಟೆಗೆ ತಗೋಬೇಕು, ನಮ್ ರಾಜ್ಯಾಧ್ಯಕ್ಷರ ಒಂದು ಪರ್ಮಿಷನ್ ತಗೊಂಡು ನಾವು. ಆಮೇಲೆ ಇವತ್ತಿನ ಏನೊಂದು ಹೋರಾಟವನ್ನ ನಾವು ಮಾಡ್ತಾ ಇದೀವಿ, ಮೂರು ಮಸೂದೆಗಳನ್ನ ವಾಪಸ್ ತಗೊಳ್ರಿ ಅಂತ ಹೇಳಿ ಏನ್ ಯಡಿಯೂರಪ್ಪನವರ ಕಾಲದಲ್ಲಿ ಇರುವಂತ ಒಂದು ಮಸೂದೆಗಳನ್ನ ಇವರು ನಮ್ಮ ಮುಖ್ಯಮಂತ್ರಿಗಳು ಈಗಲೂ ಕೂಡ ಅದನ್ನ ವಾಪಸ್ ತಗೊಳ್ತಾ ಇಲ್ಲ. ಮಂಡು ಪ್ರದರ್ಶನವನ್ನ ಅವ್ರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಏನಪ್ಪಾ ಅಂತಂದ್ರೆ ಅವ್ರಿಗೆ ಒಂದು ಗೌರವವನ್ನ ನಾವು ಕೊಟ್ಟು ನಾವ್ ಇಷ್ಟು ಸಮಾಧಾನವಾಗಿದ್ದೀವಿ. ನಾವು ಪ್ರತಿಯೊಂದು ಹಳ್ಳಿ ಒಳಗೂ ಕೂಡ ಮೊನ್ನೆ ಉಪಚುನಾವಣೆ ಅಂತ ಒಂದು ಸಂದರ್ಭದಲ್ಲಿಯೂ ಕೂಡ ಅವ್ರಿಗೆ ಇನ್ನೂವರೆಗೂ ಗೌರವ ಇಟ್ಕೊಂಡೆ ನಾವು ಗೆಲ್ಸೋ ಒಂದು ಪ್ರಯತ್ನವನ್ನ ನಾವು ಮಾಡಿದೀವಿ. ನಿಜವಾಗ್ಲೂ ಕೂಡ ಅವ್ರ ಮುಖ್ಯಮಂತ್ರಿಗಳು ನಮ್ಮನ್ನು ಮರಿಬಾರ್ದು. ಅವ್ರ ರೈತರಿಗೆ ಏನು ಎಲೆಕ್ಷನ್ ಸಮಯದಲ್ಲಿ ಮೂರು ಮಸೂದೆಗಳನ್ನು ಕೂಡ ನಾವು ವಾಪಸ್ ತಗೊಳ್ತೀವಿ ಅಂತೇಳಿ ಹೋರಾಟದಲ್ಲಿ ಏನ್ ಭಾಗಿಯಾಗಿ ಭಾಷೆಗಳನ್ನ ಕೊಟ್ಟಿದ್ರಲ್ಲ, ಆ ಭಾಷೆಯ ಪ್ರಕಾರ ಅವರು ನಡ್ಕೊಳ್ಬೇಕು. ಅದೇ ಅವರ ಒಂದು ಮಾನವ ಧರ್ಮ. ಅದನ್ನು ಬಿಟ್ಟು ಅವ್ರು ನಡ್ಕೊಳ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇವತ್ತು ಬಿಜೆಪಿ ಸರ್ಕಾರದವರಿಗೆ ಯಾವ ರೀತಿ ಗತಿ ಆಗಿದೆ, ನಿಜವಾಗ್ಲೂ ಇವ್ರಿಗೂ ಕೂಡ ಮುಂದೆ ಒಂದು ಉಳುಗಾಲನೇ ಇಲ್ಲ ಅಂತೇಳಿ ಈ ಸಭೆ ಮೂಲಕ ನಾವ್ ಹೇಳಿಕೆ ಬಯಸ್ತೇವೆ. ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ಒಂದು ರೈತರಿಗೆ ಒಂದು ಕಡೆಗಣನೆ ಅಂದ್ರೆ ಅವ್ರು ಏನೋ ಬಂದ್ರೇನಪ್ಪ ಹೋದ್ರೇನಪ್ಪ ಅಂದ್ರೆ ಒಂದು ಒಂದು ಏನಪ್ಪ ಬೇಕಾ ಬಿಟ್ಟು ಒಂದು ಬೇಜವಾಬ್ದಾರಿತನದ ಹೇಳಿಕೆ ಕೊಡೋದು, ಅವ್ರಿಗೆ ಅಗೌರವ ಕೊಡೋದು, ಈ ರೀತಿಯ ಕೆಲಸಗಳನ್ನ ಮಾಡುವಂತವ್ರಿಗೆ ಅವ್ರಿಗೆ ನಾವು ತಕ್ಕ ಬುದ್ಧಿಯನ್ನ ನಾವು ಕಲ್ಸೋಣ. ಮತ್ತಿದು ನಾವ್ ಏನಪ್ಪಾ ಅಂತಂದ್ರೆ ಇವತ್ತು ಬಂದಿದೀವಿ ನಾವು ಮೂರು ಮಸೂದೆಗಳನ್ನ ಅವ್ರು ವಾಪಸ್ ತಗೊಳ್ತೀವಿ ಅಂತೇಳಿ ಶಾಸನಬದ್ಧ ನಾವು ಬರ್ದು ಕೊಡ್ಬೇಕು ಅವ್ರು. ಅವ್ರ ಅವಾಗ ಮಾತ್ರ ನಾವ್ ಈ ಒಂದು ಹೋರಾಟವನ್ನ ವಾಪಸ್ ಪಡೀರಿ ಅಂತೇಳಿ ನಾವು ರಿಕ್ವೆಸ್ಟ್ ನಾನು ಸರ್ಗೆ, ರಾಜ್ಯಾಧ್ಯಕ್ಷರಿಗೆ ಹೇಳ್ತೀವಿ. ಯಾಕಂದ್ರೆ ನಾವು ಪ್ರತಿ ಜಿಲ್ಲೆಯಿಂದಲೂ ಕೂಡ ನಾವ್ ಇಲ್ಲಿ ರೈತ ಮಹಿಳೆಯರು, ರೈತರು ಬಂದಿದೀವಿ. ನಾವೆಲ್ಲ ಕೆಲಸ ಬಿಟ್ಟು ನಾವಿಲ್ಲಿ ಬಂದಿರೋ ಉದ್ದೇಶ ಈಡೇರಿಸೋವರೆಗೂ ಕೂಡ ನಾವು ಈ ಒಂದು ಜಾಗವನ್ನು ಬಿಟ್ಟು ಕದಲು ಕದಲ್ಬಾರ್ದು ಅಂತೇಳಿ ನಿಮ್ಮಲ್ಲಿ ಕೂಡ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಾವೇನಾಗ್ಲಿ ಈಗ ಗುರಿ ಒಂದ್ ಹಿಡ್ಕೊಂಡ್ ನಾವು ಹೋದ್ಯಪ್ಪ ಅಂದ್ರೆ ನಾವ್ ಹಿಂದ್ ನೋಡೋದ್ ಬೇಡ, ಬರೀ ಗುರಿ ಕಡೆನೇ ನಮ್ ಕಣ್ಣಿರ್ಲಿ, ನಮ್ಮ ನಡೆ ಇರ್ಲಿ. ದಯವಿಟ್ಟು ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ತಯಾರಾಗೋಣ. ನಮ್ಮೆಲ್ಲ ಸಮಸ್ಯೆಗಳನ್ನ ಇವತ್ತೇನು ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ನಾವು ಸಮಸ್ಯೆಗಳನ್ನ ಇಟ್ಕೊಂಡ್ ಬಂದೀವಿ. ಆ ಸಮಸ್ಯೆಗಳನ್ನ ನಾವೇನ್ ರಾಜ್ಯ ಮುಖಂಡರ ಒಂದು ಗಮನಕ್ಕೂ ಕೂಡ ಹಾಕಿದೀವಿ. ಅವರು ನಮ್ಮ ಸರ್ಕಾರದ ಗಮನಕ್ಕೆ ಈಗ ಹಾಕ್ತಾರ ಅವರು. ದಯವಿಟ್ಟು ಎಲ್ಲಾ ಒಂದು ಬೇಡಿಕೆಗಳನ್ನ ಈಡೇರಿಸ್ಕೊಂಡೆ ನಾವು ನಮ್ ನಮ್ಮ ಊರುಗಳತ್ತ ತಲುಪೋಣ. ಇದಕ್ಕೆಲ್ಲ ಗಟ್ಟಿಯಾಗಿ ಬಂದಿರಿಲ್ಲ ನೀವು, ಗಟ್ಟಿಯಾಗಿ ಬಂದಿರಿಲ್ಲ. ನಮ್ಮ ಉಪವಾಸ ಆಗ್ಲಿ, ಚಳಿ ಆಗ್ಲಿ, ಮಳೆ ಆಗ್ಲಿ, ಗಾಳಿ ಆಗ್ಲಿ, ಗಟ್ಟಿತನದಿಂದ ನಾವಿರೋಣ. ಸಿದ್ದೇಶ್ವರ ಸ್ವಾಮಿಗಳು ನಮಗೆ ಒಂದ್ ಮಾತು ಹೇಳಿದಿಲ್ಲ ನೆನಪಾರುತ್ತೆ. ನಮ್ ಬಿಜಾಪುರದ ಸಿದ್ದೇಶ್ವರ ಸ್ವಾಮಿಗಳು ನಮ್ ರೈತರಿಗೆ ಏನಪ್ಪಾ ಅಂತಂದ್ರೆ ನಮಗೆ ಭೂಮಿನೇ ಒಂದು ಬ್ಯಾಂಕ್. ಅವ್ರು ಹೇಳಿದ್ರು, ಒಂದು ಬೀಜವನ್ನ ಬಿತ್ತಿ ನೂರು ಕಾಳುಗಳನ್ನ ಪಡೀರಿ ಅಂತ ಹೇಳಿದ್ರು. ಆದ್ರೆ ನಾವ್ ಇವತ್ ನೂರು ಕಾಳುಗಳನ್ನ ಬೆಳಿತಾ ಇದೀವಿ, ಪಡಿತಾ ಇದೀವಿ. ಆದ್ರೂ ಕೂಡ ಸರ್ಕಾರ ಅದಕ್ಕೆ ಸೂಕ್ತವಾದಂತ ಬೆಲೆನ ನಮಗೆ ಕೊಡ್ತಾ ಇಲ್ಲ. ಅದು ನಮಗೆ ಬಹಳ ಮನಸ್ಸಿಗೆ ನೋವಾಗಿದೆ. ನಿಜವಾಗ್ಲೂ ಕೂಡ ಇಲ್ಲೇನು ಆ, ರಾಜ್ಯಾಧ್ಯಕ್ಷರು ನಿಜವಾಗ್ಲೂ ಅದಕ್ಕೆ ನಮಗೆ ಒಪ್ಪಿಗೆ ಕೊಡ್ಲೇಬೇಕು ಅವರು. ನಾವ್ ಎಲ್ಲದಕ್ಕೂ ಸಿದ್ಧರಾಗಿ ಬಂದಿದೀವಿ. ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಂಡೆ ನಾವು ಹೋಗೋದು ಸರ್. ಮತ್ತೆ ಇವಾಗ ಬಂದವರು ನಿಮಗೆ ಹೇಳ್ತಾರ ಅವರು, ಏನಪ್ಪಾ ಅಂದ್ರೆ ಏನೋ ಒಂದ್ ಮನವರಿಕೆ ಮಾಡೋದು, ನಿಮ್ ದಾರಿ ತಪ್ಸೋದು, ನಿಮಗೆ ಸಮಾಧಾನ ಮಾಡೋದು ಅದನ್ನ ಮಾಡ್ತಾರೆ. ದಯವಿಟ್ಟು ನೀವು ಜಗ್ಬೇಡ್ರಿ ಅಂತೇಳಿ ನಿಮಗೆ ರಾಜ್ಯ ಪದಾಧಿಕಾರಿಗಳು ಏನಿಲ್ಲಿ ನೀವು ವೇದಿಕೆ ಮೇಲೆ ಇದ್ದೀರಲ್ಲ, ಅದನ್ನ ನಿಮಗೆ ನಾನು ರಿಕ್ವೆಸ್ಟ್ ಆಗಿ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಕೆಲವರೇ ಜನ ನೀವು ಬಂದಲ್ಲಿ ಮಾತಾಡ್ರಿ ಅಂತ ಹೇಳ್ತಾರೆ, ಆದ್ರೆ ನಮಗೆ ಅದು ಬೇಡ. ನಮಗೇನಂದ್ರೆ ಇಲ್ಲೆಲ್ಲ ರೈತರು ನೀವೇನಿದಿರಲ್ಲ, ನಿಮ್ಮ ಒಂದು ಆ ಮುಂದೆನೆ ಅದನ್ನ ಕಾನೂನಾತ್ಮಕವಾಗಿ ಅವ್ರು ವಾಪಸ್ ತಗೊಳ್ಳಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.